ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2026ರ ಹೊಸ ವರ್ಷದಲ್ಲಿ ಮಿಥುನ ರಾಶಿಗೆ ಸಂಬಂಧಪಟ್ಟವರ ಮೇಲೆ ಶನಿಯ ಪ್ರಭಾವ ಯಾವ ರೀತಿ ಇರುತ್ತೆ, ಏನು ಶುಭ ಫಲಗಳ ಸಿಗುತ್ತಾ ಅಥವಾ ಅಶುಭ ಪರಿಣಾಮ ಬೀರುತ್ತಾ, ಒಟ್ಟಾರೆಯಾಗಿ 2026ರ ವರ್ಷ ಪೂರ್ತಿ ಶನಿಯ ಪ್ರಭಾವ ಮಿಥುನ ರಾಶಿಯವರ ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಾಮಾನ್ಯವಾಗಿ ಶನಿ ಪ್ರತಿ ಬಾರಿ ಅಶುಭ ಫಲಗಳನ್ನು ನೀಡುವಂತಹ ಗ್ರಹ ಎಂದು ಹೇಳಲಾಗುತ್ತೆ. ಆದರೆ ಇದು ಎಲ್ಲ ಸಮಯದಲ್ಲೂ ಕೂಡ ನಿಜ ಆಗಿರೋದಿಲ್ಲ. ಶನಿ ಯಾರ ಮೇಲೆ ತನ್ನ ಕೃಪೆಯನ್ನು ತೋರುತ್ತಾನೋ ಅವರು ಸಾಕಷ್ಟು ಧನ ಸಂಪತ್ತಿನ ಮಾಲೀಕರಾಗ್ತಾರೆ. ಹಾಗೆ ರಾಜರಂತೆ ಜೀವನ ಮಾಡಿ ಹೋಗ್ತಾರೆ, ಅಂದರೆ ರಾಜರ ರೇಂಜ್ಗೆ ಬದುಕ್ತಾರೆ ಅಂತ ಹೇಳಲಾಗುತ್ತೆ. ಈ ಮಿಥುನ ರಾಶಿಗೆ ಸೇರಿದ ಜನರಿಗೆ 2026ರಲ್ಲಿ ಇಂಥದ್ದೇ ಪರಿಸ್ಥಿತಿ ಎದುರಾಗುತ್ತೆ. ಅಂದರೆ ಒಂದು ರಾಜ ವೈಭೋಗದ ಪರಿಸ್ಥಿತಿ ಶನಿಯಿಂದ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಅದು ಯಾವ ರೂಪದಲ್ಲಿ ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ಹೊಸ ವರ್ಷದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರ ಮೇಲೆ ಶನಿಯ ಶುಭ ದೃಷ್ಟಿ ಇರುತ್ತೆ. ಹಾಗಾಗಿ ಈ ಮಿಥುನ ರಾಶಿಗೆ ಸೇರಿದ ಜನರಿಗೆ ಅಪಾರ ಧನಲಾಭವಾಗುವುದರೊಂದಿಗೆ ಅನೇಕ ಪ್ರಯೋಜನಗಳು ಈ ಸಮಯದಲ್ಲಿ ಸಿಗ್ತವೆ. ಈ ಜ್ಯೋತಿಷ್ಶಾಸ್ತ್ರದ ಪ್ರಕಾರ 2026ರಲ್ಲಿ ಶನಿಗ್ರಹದ ಪ್ರಭಾವ ಮಿಥುನ ರಾಶಿಗೆ ಸೇರಿದ ಜನರ ಮೇಲೆ ಯಾವ ರೀತಿ ಇರುತ್ತೆ, ಯಾವ ಸಂದರ್ಭದಲ್ಲಿ ಅನ್ನೋದನ್ನು ಸಂಪೂರ್ಣವಾಗಿ ಇನ್ಮುಂದೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ 2026ರ ಹೊಸ ವರ್ಷದಲ್ಲಿ ಶನಿಯು ಮಿಥುನ ರಾಶಿಯ 10ನೇ ಮನೆಯಲ್ಲಿ, ಅಂದರೆ 10ನೇ ಸ್ಥಾನದಲ್ಲಿ ಇರ್ತಾನೆ. ಶನಿಯ ಈ ಸ್ಥಿತಿಯು ಮಿಥುನ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತೆ. ಈ ಅವಧಿಯಲ್ಲಿ ನಿಮಗೆ ಅಪಾರ ಧನಲಾಭವಾಗುವುದರೊಂದಿಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ದೊಡ್ಡ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಮಿಥುನ ರಾಶಿಗೆ ಸೇರಿದ ಜನರು ತಮ್ಮ ಕಳೆದು ಹೋದ ಹಣವನ್ನು, ಅಂದರೆ ಯಾರಿಗಾದರೂ ಕೊಟ್ಟು ಅವರೇನಾರು ನಿಮಗೆ ಮೋಸ ಮಾಡಿದರೆ ಅದು ನಿಮಗೆ ಸಿಗಲ್ಲ ಅಂತ ನೀವೇನಾರ ಅಂತ ಅಂದ್ಕೊಂಡಿದ್ರೆ ಅಂಥ ಹಣ ಕೂಡ ನಿಮಗೆ ವಾಪಸ್ಸು ಕೈ ಸೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಹೊಸ ವರ್ಷದಲ್ಲಿ ಹೊಸ ಮನೆ, ಅಂಗಡಿ ಅಥವಾ ಇನ್ಯಾವುದೇ ರೀತಿಯ ಸಂಪತ್ತನ್ನು ಗಳಿಸಬೇಕೆಂಬ ಆಸೆ ನಿಮಗೆ ಇತ್ತು ಅಂತಂದರೆ ಆ ಆಸೆಗಳು ಈಡೇರುವ ಸಾಧ್ಯತೆ ಹೆಚ್ಚಾಗಿದೆ. ಜೊತೆಗೆ 2026ರ ಹೊಸ ವರ್ಷದಲ್ಲಿ ನಿಮಗೆ ಸಂತಾನ ಯೋಗದ ಪ್ರಾಪ್ತಿಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ಮಿಥುನ ರಾಶಿಗೆ ಸೇರಿದ ಜನರು ವ್ಯಾಪಾರದಲ್ಲಿ ಬಹಳಷ್ಟು ಹೆಚ್ಚಿನ ಲಾಭವನ್ನು ಪಡೀತಾರೆ ಮತ್ತು ಕೆಲಸದಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮ್ಮಿಂದ ಸಾಕಷ್ಟು ಸಂತೋಷವನ್ನು ಪಡ್ತಾರೆ. ಅಂದರೆ ನಿಮ್ಮ ಕೆಲಸ ಅವರಿಗೆ ಸಾಕಷ್ಟು ತೃಪ್ತಿಯನ್ನು ಕೊಡುತ್ತೆ. ಒಟ್ಟಾರೆ 2026ರ ಹೊಸ ವರ್ಷ ಮಿಥುನ ರಾಶಿಗೆ ಸೇರಿದ ಜನರಿಗೆ ಬಹಳಷ್ಟು ಶುಭವನ್ನೇ ಉಂಟು ಮಾಡುತ್ತೆ, ಅದು ಶನಿಯಿಂದ. ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ 2026ರ ಜುಲೈ 27ರಿಂದ ಡಿಸೆಂಬರ್ 11ರವರೆಗೆ ಶನಿಯು ತನ್ನ ಹಿಮ್ಮುಖ ಸಂಚಾರವನ್ನು ಮಾಡ್ತಾನೆ. ಈ ಸಮಯದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಹಾಗೆ ಯಾವುದಾದರೂ ದೊಡ್ಡ ನಷ್ಟವನ್ನು ಈ ಸಮಯದಲ್ಲಿ ನೀವು ಹೊಂದುವ ಪರಿಸ್ಥಿತಿ ಬರಬಹುದು. ಆದರೆ ಶನಿ ಅದಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ. ನಿಮಗೆ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ, ಆದರೆ ಅದರಿಂದ ನಿಮಗೆ ನಷ್ಟ ಆಗೋದಕ್ಕೆ ಶನಿ ಬಿಡೋದಿಲ್ಲ. ಆದರೆ ಈ ಸಂದರ್ಭದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರು ಯಾವುದೇ ರೀತಿಯ ಕಾಗದ ಪತ್ರಕ್ಕೆ ಸಹಿ ಹಾಕುವ ಮೊದಲು ಆ ಕಾಗದ ಪತ್ರವನ್ನು ಸರಿಯಾಗಿ ಓದಿ ತಿಳ್ಕೊಳ್ಳೋದು ತುಂಬ ಉತ್ತಮ. ಇಲ್ಲಿ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಯಾಮಾರಬೇಡಿ. ಇನ್ನು ಈ ಅವಧಿಯಲ್ಲಿ ಮಿಥುನ ರಾಶಿಗೆ ಸೇರಿದ ಜನರು ಹಣಕ್ಕೆ ಸಂಬಂಧಿಸಿದ ವಿಚಾರಗಳಿಗೆ ಬಹಳಷ್ಟು ಎಚ್ಚರಿಕೆಯನ್ನು ತಗೋಬೇಕಾಗುತ್ತೆ. ನಿಮ್ಮ ರಹಸ್ಯಮಯವಾದ ವಿಚಾರಗಳನ್ನು ಯಾರೊಂದಿಗೂ ಕೂಡ ಹೇಳದೇ ಇರುವುದು ತುಂಬ ಒಳ್ಳೆಯದು. ಇಲ್ಲದಿದ್ದರೆ ನಿಮ್ಮ ರಹಸ್ಯಗಳು ಎಲ್ಲರೆದುರು ಬಹಿರಂಗಗೊಳ್ಳುವ ಸಂಭವವಿದೆ. ಇದರಿಂದಾಗಿ ನಿಮ್ಮ ಗೌರವ ಮತ್ತು ಖ್ಯಾತಿ ಕಡಿಮೆಯಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಮಿಥುನ ರಾಶಿಗೆ ಸೇರಿದ ಜನರು ಬೇರೆಯವರ ಮಾತನ್ನು ಆಲಿಸುವ ಮೂಲಕ ಯಾವುದೇ ರೀತಿಯ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳದಂತೆ ಎಚ್ಚರಿಕೆ ವಹಿಸುವುದು ತುಂಬ ಉತ್ತಮ. ಇನ್ನು ಮಿಥುನ ರಾಶಿಗೆ ಸೇರಿದ ಜನರು ಶನಿಯ ಅಶುಭ ಪ್ರಭಾವವನ್ನು ಕಡಿಮೆ ಮಾಡ್ಕೋಬೇಕು, ದೂರ ಇಡಬೇಕು ಅಂದರೆ ಏನೆಲ್ಲ ಮಾಡಬೇಕಾಗುತ್ತೆ ಅಂತ ನೋಡೋದಾದರೆ, ಮಿಥುನ ರಾಶಿಗೆ ಸೇರಿದ ಜನರು ತಮ್ಮ ಮನೆಯಲ್ಲಿ ಶನಿ ಯಂತ್ರವನ್ನು ಸ್ಥಾಪಿಸಿ ಮತ್ತು ಪ್ರತಿನಿತ್ಯ ಶ್ರದ್ಧಾಭಕ್ತಿಯಿಂದ ಶನಿ ಯಂತ್ರವನ್ನು ಪೂಜಿಸುವುದು ಉತ್ತಮ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ತುಂಬ ಹಿಂದಿನ ಕಾಲದಿಂದ ಕೂಡ ಶನಿದೇವನನ್ನು ದೇವಸ್ಥಾನದಲ್ಲಿ ಮಾತ್ರ ಹೋಗಿ ಪೂಜೆ ಮಾಡ್ತಾರೆ. ಯಾರು ಕೂಡ ಮನೆಯಲ್ಲಿ ಶನಿಗೆ ಸಂಬಂಧಪಟ್ಟಂತಹ ಫೋಟೋ ಆಗಲಿ ಯಂತ್ರ ಆಗಲಿ ಇಟ್ಟು ಯಾರು ಸ್ಥಾಪನೆ ಮಾಡಿ ಪೂಜೆ ಮಾಡೋದಿಲ್ಲ. ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಕಾರಣ ಇರುತ್ತೆ. ಶನಿದೇವನ ಕಥೆಯನ್ನು ಮಾಡಿಸ್ಬೇಕಾದ್ರೆ ಮಾತ್ರ ಶನಿ ಮಹಾತ್ಮನ ಫೋಟೋನ ತೊಗೊಂಬಂದು ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಮಾರನೇ ದಿನ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಬಿಡ್ತಾರೆ. ಮನೆಯಲ್ಲಿ ಯಾರು ಇಟ್ಟು ಪೂಜೆ ಮಾಡಲ್ಲ. ಅದಕ್ಕೆ ಕೆಲವರು ಕಾರಣ ಏನಂದರೆ, ಶನಿ ಮನೆಗೆ ಮನೆ ಸೇರ್ಕೊಂಡು ನಂಗಾಗುತ್ತೆ, ಹೆಗ್ಲೇರದ ನಂಗಾಗುತ್ತೆ, ಅದಕ್ಕೆ ಇಟ್ಕೋಬಾರ್ದು ಅನ್ನೋ ಥರ ಹೇಳ್ತಾರೆ. ವರ್ಷದಲ್ಲಿ ಒಂದು ಸಲ ಆದರೂ ಶನಿ ಬಂದು ಹೋದಂಗೆ ತಾನೆ. ನೀವು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀರಾ, ತಪ್ಪು ದಾರಿಗೆ ಹೋಗಿಲ್ಲ ಅಂತಂದರೆ ಶನಿಯಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ನಿಮಗೆ ಇನ್ನೂ ಒಳ್ಳೆಯದೇ ಆಗುತ್ತೆ. ಯಾಕೆಂದರೆ ಕರ್ಮಫಲದಾತ ಶನಿ ಅಂತ ಕರೆಯೋದ್ರಿಂದ ಒಳ್ಳೆಯದೇ ಆಗುತ್ತೆ. ಇನ್ನು ಶನಿ ಇರೋ ಜಾಗದಲ್ಲಿ ಕೆಲವೊಂದಷ್ಟು ಹೊಲಸು ಅಂದರೆ ನಾನ್ ವೆಜ್ ಅದು ಇದು ಮಾಡೋದು ಈ ಥರ ಎಲ್ಲ ಆಗಬಾರ್ದು, ಪರಿಶುದ್ಧವಾಗಿರಬೇಕು. ಆ ಕಾರಣಕ್ಕೋಸ್ಕರ ಯಾರು ಇಡಲ್ಲ ಅಂತ ಹೇಳ್ತಾರೆ. ನಾನ್ ವೆಜ್ ತಿಂದಿರೋಂಥ ಕೆಲವು ಮನೆಗಳು ಕೂಡ ಇದ್ದಾವೆ, ಅವರಾದರೂ ಇಟ್ಟು ಪೂಜೆ ಮಾಡ್ಬೋದಲ್ವ, ಆದರೆ ಅವ್ರು ಯಾಕೆ ಇಡ್ತಾ ಇಲ್ಲ? ಸ್ನೇಹಿತರೆ, ಇದಕ್ಕೆ ಸ್ಪಷ್ಟವಾದಂತಹ ಉತ್ತರ ಇಲ್ಲ. ಏಕೆಂದರೆ ಮೊದಲಿಂದ ಏನು ಮಾಡ್ಕೊಂಬರ್ತಿದ್ದಾರೆ ಈಗಲೂ ಅದನ್ನೇ ಮಾಡಬೇಕಾಗುತ್ತೆ. ಹಾಗಾಗಿ ಆ ರೀತಿ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಮಾಡೋ ಮನಸ್ಸಿದ್ರೆ ನೀವು ಖಂಡಿತ ಅದನ್ನು ಮಾಡ್ಬೋದು. ಇನ್ನು ಪ್ರತಿ ಶನಿವಾರದಂದು ಮಿಥುನ ರಾಶಿಗೆ ಸೇರಿದ ಜನರು ಉಪವಾಸವನ್ನು ಆಚರಿಸಿ ಮತ್ತು ಉದ್ದಿನ ಬೇಳೆ ಕಿಚಡಿಯನ್ನು ಶನಿದೇವನಿಗೆ ಅರ್ಪಿಸುವುದು ಕೂಡ ಒಳ್ಳೆಯದು. ನಿಮ್ಮ ಉಪವಾಸ ಪೂರ್ಣಗೊಂಡ ಬಳಿಕ ನೀವು ಇದನ್ನು ಸೇವಿಸ್ಬೋದು. ಇನ್ನು ಪ್ರತಿ ಶನಿವಾರ ಶನಿ ಯಂತ್ರವನ್ನು ನೀವು ಜಪಿಸಬೇಕು. ಈ ಶನಿ ಮಂತ್ರವನ್ನು ಜಪಿಸುವ ಸಂದರ್ಭದಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಉಪಯೋಗಿಸುವುದು ಒಳ್ಳೆಯದು. ಇನ್ನು ಮಿಥುನ ರಾಶಿಗೆ ಸೇರಿದ ಜನರು ಕಪ್ಪು ಕುದುರೆಯ ಲಾಳದಿಂದ ತಯಾರಿಸಿದಂತಹ ಉಂಗುರವನ್ನು ನಿಮಗೆ ಗೊತ್ತಿರುವಂತಹ ಜ್ಯೋತಿಷಿಗಳ ಅಭಿಪ್ರಾಯದ ಮೇರೆಗೆ ವಿಧಿವಿಧಾನಕ್ಕೆ ಅನುಸಾರವಾಗಿ ಧರಿಸುವುದು ಒಳ್ಳೆಯದು. ನಿಮಗೆ ಹತ್ರ ಇರುವಂತಹ, ನಿಮಗೆ ನಂಬಿಕೆ ಇರುವಂತಹ ಜ್ಯೋತಿಷಿಗಳ ಸಲಹೆಯನ್ನು ಪಡೆದು ಅದನ್ನು ಧರಿಸೋದು ಒಳ್ಳೆಯದು. ಸ್ನೇಹಿತರೆ, ಒಂದನ್ನು ನೆನಪಿಟ್ಕೊಳ್ಳಿ, ಜ್ಯೋತಿಷಿಗಳು ಸುಳ್ಳಾಗಬಹುದೇ ಹೊರತು ಜ್ಯೋತಿಷ್ಯ ಎಂದಿಗೂ ಸುಳ್ಳಲ್ಲ. ಗ್ರಹಗಳ ಸಂಚಾರ ಆಗಲಿ, ಅದಕ್ಕೆ ಸಂಬಂಧಪಟ್ಟ ವಿಚಾರ ಆಗಲಿ ಯಾವುದೂ ಸುಳ್ಳಲ್ಲ. ಕೆಲವೊಂದು ಜ್ಯೋತಿಷಿಗಳಿಂದ ನಿಮಗೆ ವಿಷಯಗಳು ಸರಿಯಾಗಿ ಸೇರದೇ ಇರ್ಬೋದು, ಅಲ್ಲಿ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು ಅಷ್ಟೇ. ಜ್ಯೋತಿಷಿಗಳು ಸುಳ್ಳೇ ಹೊರತು ಕೆಲವೊಂದು ಜ್ಯೋತಿಷಿಗಳು ಜ್ಯೋತಿಷ್ಯ ಎಂದಿಗೂ ಸುಳ್ಳಲ್ಲ. ಒಟ್ಟಾರೆಯಾಗಿ ಮಿಥುನ ರಾಶಿಗೆ ಸೇರಿದ ಜನರ ಮೇಲೆ ಶನಿಯ ಪ್ರಭಾವವು ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಬಹಳಷ್ಟು ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿಯ ಜನರು ತಮ್ಮ ಜೀವನದಲ್ಲಿ ಸಾಕಷ್ಟು ಸಂತೋಷ, ಸಮೃದ್ಧಿಯನ್ನು ಈ 2026ರ ಹೊಸ ವರ್ಷದಲ್ಲಿ ಕಾಣ್ತಾರೆ. ಹಾಗೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕೂಡ ಈ ವರ್ಷ ನಿಮಗೆ ಬಹಳ ಉತ್ತಮವಾಗಿರುತ್ತೆ. ಆದರೆ ಈ ವರ್ಷದ ಮಧ್ಯದ ಸಮಯದಲ್ಲಿ ಮಾತ್ರ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕಾಗುತ್ತೆ. ಬೇರೆಯವ್ರ ಮಾತಿಗೆ ಕಿವಿಗೊಡೋದಾಗಲಿ ಅಥವಾ ಕೆಲವೊಂದಷ್ಟು ದೊಡ್ಡ ದೊಡ್ಡ ವ್ಯವಹಾರಗಳಿಗೆ ಕೈ ಹಾಕುವಾಗ ಕಾಗದ ಪತ್ರಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೊಳ್ಳಿಲ್ಲ ಅಂತಂದರೆ, ಸರಿಯಾಗಿ ಅದನ್ನು ಚೆಕ್ ಮಾಡಿಕೊಳ್ಳಿಲ್ಲ ಅಂದರೆ ನೀವು ಸಮಸ್ಯೆಗೆ ಸಿಕ್ಕಾಕೊಳ್ಳುವಂತಹ ಸಂದರ್ಭ ಬರಬಹುದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇಂಥದ್ದೇ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.